ಪ್ರಧಾನಿ ನರೇಂದ್ರ ಮೋದಿ ವಿರುದ್ಧ ಮಾತನಾಡಿದ CMSiddaramaiah ವಿರುದ್ಧ davanagere bjp ಜಿಲ್ಲಾಧ್ಯಕ್ಷ ಎನ್.ರಾಜಶೇಖರ್ ಆಕ್ರೋಶ ವ್ಯಕ್ತಪಡಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, CMSiddaramaiah ಒಂದೇ ಒಂದು ಸುಳ್ಳು ಹೇಳಿದರೂ ಸಾರ್ವಜನಿಕವಾಗಿ ಇರಲ್ಲ, ಭಾಷಣ ಮಾಡಲ್ಲ ಅಂದಿದ್ದರು. ಆದರೆ siddaramaiah ಬಾಯಿಗೆ ತೆಗೆದರೆ ಸಾಕು, ಬರೀ ಸುಳ್ಳು ಹೇಳುತ್ತಾರೆ. ಇವರನ್ನ siddaramaiah ಅನ್ನೋದಕ್ಕಿಂತ ಸುಳ್ಳರಾಮಯ್ಯ ಅಂದರೆ ಸೂಕ್ತ ಎಂದು ಲೇವಡಿ ಮಾಡಿದರು. siddaramaiah ಅಧಿಕಾರಕ್ಕೆ ಬಂದ ಮೇಲೆ ಏನೇನು ಸುಳ್ಳು ಹೇಳಿದ್ದಾರೆ ಅನ್ನೋದರ ಪಟ್ಟಿಯನ್ನ ಎನ್.ರಾಜಶೇಖರ್ ಬಿಡುಗಡೆ ಮಾಡಿದರು. ಈ ವೇಳೆ bjp ಮುಖಂಡರಾದ Dhananjay Kadlebalu, RL Shivaprakash, BM Satish, HP Vishwas ಸೇರಿದಂತೆ ಮತ್ತಿತರರಿದ್ದರು.
ಮಾನ್ಯ ಮುಖ್ಯಮಂತ್ರಿಗಳಾದಂಥ siddaramaiahನವರು ಶಿವಶಂಕರಪ್ಪನವರ ಹುಟ್ಟುಹಬ್ಬಕ್ಕೆ ಮತ್ತು ಒಂದಷ್ಟು ಕಾಮಗಾರಿಗಳ ಉದ್ಘಾಟನೆಗೆ ಆಗಮಿಸಿದರು. ಆಗಮಿಸಿದ ಸಂದರ್ಭದಲ್ಲಿ ಒಂದಷ್ಟು ಪ್ರಶ್ನೆಗಳನ್ನು ಮತ್ತು ಹೇಳಿಕೆಗಳನ್ನು ಕೊಟ್ಟಿದ್ದಾರೆ. ಅದರ ವಿಚಾರವಾಗಿ ನಾವು ಕೂಡ ಒಂದು ಪತ್ರಿಕಾಗೋಷ್ಠಿಯನ್ನು ಇವತ್ತು ಕರೆದಿದ್ದೀವಿ. ಮಾನ್ಯ siddaramaiahನವ್ರು ಹೇಳಿದರು, ಒಂದೇ ಒಂದು ಸುಳ್ಳು ಹೇಳಿದರೂ ಕೂಡ ನಾನು ಸಾರ್ವಜನಿಕ ಜೀವನದಲ್ಲಿ ಇರೋಲ್ಲ, ಭಾಷಣ ಮಾಡಲ್ಲ, ಈ ರೀತಿ ಎಲ್ಲ ಏಕಪಾತ್ರಾಭಿನಯವನ್ನು ಮಾಡಿ ಹಾಗೆ ಹೀಗೆ ಎಲ್ಲ ಆ್ಯಕ್ಟಿಂಗು, ಡಾಕ್ಟರ್ ರಾಜ್ಕುಮಾರ್ ಇದ್ದರು ಇವತ್ತು ನಾಚಿಕೆ ಪಡ್ತಿದ್ರು, ನಾನು ಅಷ್ಟರ ಮಟ್ಟಿಗೆ ಆ್ಯಕ್ಟಿಂಗ್ ಮಾಡಿ ಹೋಗಿದ್ದಾರೆ davanagere ಯಲ್ಲಿ. ಆ ಸಭೆಯಲ್ಲಿ ಎಷ್ಟು ಜನ ಇದ್ದರು ಅಂತ ನಾವೆಲ್ಲರೂ ಕೂಡ ನೋಡಿದ್ದೀವಿ. ನಮಗೊಂದು ಸುದ್ದಿ ಬಂತು ಬರ್ತಾ, ನನಗೆ ಜನ ಇಲ್ಲ ಅಂತೇಳಿ ಗೌರ್ಮೆಂಟ್ ಅಫಿಷಿಯಲ್ಸ್ಗಳ್ನ ಕೆಳಗಿನ ಅಧಿಕಾರಿಗಳಿಗೆ ಬಂದು ಕೂರ್ರಿ ಅಂತ ಹೇಳಿದಾರಂತೆ, ಮತ್ತು ಫೋಟೋ ಕಳಿಸಿ ಅಂತಂದು ಕೂಡ ಹೇಳಿದಾರಂತೆ. ಸುದ್ದಿ ಬಂತು, ಗಮನಕ್ಕಿರಲಿ ನಿಮಗೆ ಅಂತ ಹೇಳ್ತಿದ್ದೀನಿ. ಏಕಪಾತ್ರ ಅಭಿನಯ ಮಾಡಿ ನಾನು ಸುಳ್ಳು ಹೇಳಲ್ಲ ಅಂತ ಹೇಳೋಗಿದ್ದಾರೆ. siddaramaiahನವ್ರ ಹೆಸರನ್ನ ಸುಳ್ಳುರಾಮಯ್ಯ ಅಂದರೆ ತಪ್ಪಾಗಲಿಕ್ಕಿಲ್ಲ. 2023ರ ವಿಧಾನಸಭಾ ಎಲೆಕ್ಷನ್ನಲ್ಲಿ ಅವರು ಕ್ಯಾಂಪೇನ್ ಮಾಡ್ತಾ ಒಂದು ಮಾತನ್ನು ಹೇಳಿದರು. ಹಿಂದೆ ರಾಜ್ಯದಲ್ಲಿರುವಂಥ ಇರಿಗೇಷನ್ ಡೆವಲಪ್ಮೆಂಟ್ಸ್ಗಳು ಯಾವ್ಯಾವ ಇದಾವೋ, ಮೇಕೆದಾಟು ಇರ್ಬೋದು, ಬೇರೆ ಬೇರೆ ಈ ಯೋಜನೆಗಳಿಗೆ ನಾವು 2 ಲಕ್ಷ ಕೋಟಿಗಳನ್ನು ಎತ್ತಿಡ್ತೀವಿ ಅಂತ ಹೇಳಿದರು. ನಾನು ಕೂಡ ವಿಡಿಯೋ ನೋಡಿದ್ದೀನಿ. ಮೊನ್ನೆ siddaramaiahನವರು ಎಲ್ಲಿ ಎತ್ತಿಟ್ಟಿದ್ದೀರಿ ಸ್ವಲ್ಪ ತೋರಿಸ್ರಲ್ಲ, ಮತ್ತೆ ಇದು ಸುಳ್ಳಲ್ವ? ಹಂಗಾದ್ರೆ ನೀವೇ ಹೇಳಿದಿರಿ ಸುಳ್ಳು ಹೇಳಿದ್ರೆ ನಾನು ರಾಜ್ಯ ಇರೋಲ್ಲ ಅಂತ ಹೇಳಿ. ಅಷ್ಟೇ ಯಾಕೆ 138 ಕ್ಷೇತ್ರಗಳಿದ್ದೀವಿ ಅಂತಂದೇಳಿ ಬೀಗ್ತಾರಲ್ಲ ಸುಳ್ಳು ಹೇಳಿ, ಗೃಹಲಕ್ಷ್ಮಿ ಹೆಸರಲ್ಲಿ, ಗ್ಯಾರಂಟಿ ಹೆಸರಲ್ಲಿ, ಯುವನಿಧಿ, ಶಕ್ತಿ ಯೋಜನೆ, ಈ ಗೃಹಜ್ಯೋತಿ ವಿಚಾರದಲ್ಲಿ ಎಷ್ಟು ತಿಂಗಳು ನೀವು ತಾಯಂದ್ರಿಗೆ ದುಡ್ಡನ್ನು ಹಾಕಿದ್ದೀರಿ? ಒಂದು ನಿಮಿಷ ಅಣ್ಣ, ಕೂರಿಸ್ಬೇಡ. ಎಷ್ಟು ಜನಕ್ಕೆ ನೀವು ಪ್ರತಿ ತಿಂಗಳು ದುಡ್ಡನ್ನು ಹಾಕಿದ್ದೀರಿ? ಒಂದು ಶ್ವೇತಪತ್ರ ಹೊರಡಿಸ್ರಲ್ಲ. ಎಲೆಕ್ಷನ್ ಬರುತ್ತೆ, 3-3 ತಿಂಗಳು 4-4 ತಿಂಗಳು ದುಡ್ಡನ್ನು ಕೊಡ್ತೀರಿ.
ಎಲೆಕ್ಷನ್ಗೆ ಹೆಂಗೆ ಲಂಚ ಹಂಚ್ತಾರೋ ಅದನ್ನು ಇವರೊಂಥರ ಕಾನೂನು ರೀತಿ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇನ್ನೊಂದು ವಾರ ಎಲೆಕ್ಷನ್ ಐತೆ ಅಂದ್ರೆ 3-3 ತಿಂಗಳದು 4-4 ತಿಂಗಳದು ಹಾಕ್ತಾರೆ. ಮೊನ್ನೆ DK Shivakumar ಹೇಳಿದ್ವಿ, ನಾವೇನು ತಿಂಗಳ ಆಗ್ತಿದ್ವಾ ಅಂತ ಕೇಳ್ತಾರೆ. ಸ್ವಲ್ಪ ಹಳೆ ವಿಡಿಯೋಗಳನ್ನ ತೆಗೆದು ನೋಡಲಿ ಈ ಸರ್ಕಾರ. ಪ್ರತಿ ತಿಂಗಳು ನಾವು ತಾಯಂದ್ರಿಗೆ 2000 ಕೊಡ್ತಿದ್ವಿ ಅಂತ ಜಂಬ ಕೊಚ್ಕೊಂಡಿದ್ರಲ್ಲ, ನೋಡಲಿ ಒಂದ್ಸರಿ. ಮತ್ತು ಅದು ಸುಳ್ಳಲ್ವಾ? ಇವನಿಧಿ ಎಷ್ಟು ಜನಕ್ಕೆ ಬಂದಿದೆ ಸರ್ಕಾರ ಕೇಳಲಿ. ಗೃಹಜ್ಯೋತಿ ಹೆಸರಲ್ಲಿ 3 ರೂಪಾಯಿ 50 ಪೈಸೆ ಇದ್ದದ್ದು ಇವತ್ತು 7-8 ರೂಪಾಯಿ ಆಗಿದೆ ಕರೆಂಟ್ ಬಿಲ್ಲು. ಎಲ್ಲಿ ಫ್ರೀ ಕೊಟ್ಟರು? ಇದು ಸುಳ್ಳಲ್ವಾ? ಹಾಗಾದರೆ ಇದು ಜನಕ್ಕೆ ಮಾಡಿದ ಮೋಸ ಅಲ್ವಾ? ನಾಚಿಕೆ ಆಗ್ಬೇಕಲ್ಲ ಮಾನ್ಯ ಸಿದ್ದರಾಮಯ್ಯನವ್ರಿಗೆ. ದೇಶದ ಪ್ರಧಾನಿ ಬಗ್ಗೆ ಮಾತಾಡ್ತಾರೆ, ಯೋಗ್ಯತೆ ಇದೆಯಾ ಅವ್ರಿಗೆ? ಇನ್ನು ಗ್ಯಾರಂಟಿ ಹೆಸರಲ್ಲಿ 25,000 ಕೋಟಿಗಿಂತ ಜಾಸ್ತಿ ಹಣವನ್ನು, ದಲಿತರ ಹಣವನ್ನು ಲೂಟಿ ಮಾಡಿದ್ರಲ್ಲ ಸಿದ್ದರಾಮಯ್ಯನವರೇ, ನಾಚಿಕೆ ಆಗಲ್ವಾ ನಿಮಗೆ? ಇದು ಸುಳ್ಳಲ್ವಾ? ದಲಿತರ ಹೆಸರಲ್ಲಿ, ಹಿಂದುಳಿದವ್ರ ಹೆಸರಲ್ಲಿ ಅಧಿಕಾರಕ್ಕೆ ಬಂದರೆ ಅವ್ರ ದುಡ್ಡನ್ನು ಲೂಟಿ ಮಾಡೋದ್ರ ಜೊತೆಗೆ ಹಿಂದುಳಿದ ಅಭಿವೃದ್ಧಿಗೆ ಒಂದು ಬಿಡಿ ಕಾಸು ಕೊಟ್ಟಿಲ್ಲ ನೀವು. ನಿಮಗೆ ನಾಚಿಕೆ ಆಗ್ಬೇಕಲ್ವಾ? ಇದು ಸುಳ್ಳಲ್ವಾ ಹಾಗಾದರೆ? ವಾಲ್ಮೀಕಿ ಹಗರಣ ಸ್ವತಃ ಸಿದ್ದರಾಮಯ್ಯನವರು ದೇಶದಲ್ಲಿ ಇನ್ನು ನಡೆದಿತ್ತೆಲ್ಲ ಗೊತ್ತಿಲ್ಲ ನನಗೂ ಕೂಡ. ವಿಧಾನಸಭೆಯಲ್ಲಿ ಒಪ್ಕೊಳ್ತಾರೆ, 87 ಕೋಟಿನ 97 ಕೋಟಿ ಆಗಿದೆ, ಹಗರಣ ಆಗಿದೆ ಅಂತಂದೇಳಿ. ನಾಚಿಕೆ ಆಗ್ಬೇಕಲ್ಲ ಈ ಮನುಷ್ಯಂಗೆ. ವಿಧಾನಸಭೆಯಲ್ಲಿ ಒಬ್ಬ CM ನಮ್ಮ ಸರ್ಕಾರದಿಂದ ಹಗರಣ ಆಗಿದೆ ಅಂತ ಘೋಷಣೆ ಮಾಡಿ ಮತ್ತೆ ಅಧಿಕಾರ ಮುಂದುವರಿಸ್ತಾರೆ ಅಂದರೆ ಇವರಿಗೆ ನೈತಿಕತೆ ಇದೆಯಾ? ಇದು ಇವ್ರ ಸಂಸ್ಕೃತಿನಾ? ಬೇರೆಯವ್ರ ಬಗ್ಗೆ ಮಾತಾಡ್ತಿರಲ್ಲ, ಏಕಪಾತ್ರಾಭಿನಯ ಮಾಡ್ತಾ.